ಹಾಯ್, ಹಲೋ, ನಮಸ್ಕಾರ. ನಮ್ಮ ಬಾಸ್ ವೀರಭದ್ರ ಸ್ವಾಮಿಯವರು ಇವತ್ತಿನ ದಿನ ಕುಡಿತದ ಚಟವನ್ನು ದೂರ ಮಾಡಿ ಎಷ್ಟೋ ಸಂಸಾರಗಳನ್ನು ಉಳಿಸುತ್ತಿದ್ದಾರೆ. ತುಂಬ ಹೆಣ್ಣು ಮಕ್ಕಳ ಕಣ್ಣೀರನ್ನು ಒರೆಸುತ್ತಿದ್ದಾರೆ. ಈ ಕ್ಷೇತ್ರದಲ್ಲಿ 9 ವಾರ ನೀರು ಹಾಕಿಸಿಕೊಂಡರೆ ಮತ್ತೆ ವೀರಭದ್ರ ಸ್ವಾಮಿಯವರು ಪಾದ ಕೊಡುವುದರಿಂದ ಕುಡಿತದ ಚಟದಿಂದ ಹೊರಬರುತ್ತಾರೆ.
ಕುಡಿಯೋರೆಲ್ಲ ಬಂದರೆ ಈ ದೇವಸ್ಥಾನದಲ್ಲಿ ಕರೆಕ್ಟಾಗಿ ಅಂದ್ಕೊಂಡಿರೋ ಥರನೇ ಕುಡಿಯೋದನ್ನು ಬಿಡ್ಬೋದು. ಅದೇ 9 ವಾರಗಳು ಕಂಟಿನ್ಯೂ ಮಾಡಬೇಕು.
ತೀರ್ಥ ಸ್ನಾನ ಮಾಡಿದ್ರಲ್ಲ, ಹೆಂಗ್ ಅನ್ಸುತ್ತೆ ಸರ್ ನಿಮ್ಮ ಮನಸ್ಸಿಗೆ?
ನಮ್ಗೆ ಹಿಂಗೆ ಅನ್ಸೋದಕ್ಕಿಂತಲ್ಲ, ನಾವೇನು ಅಂದ್ಕೊಂಡು ಕೂತ್ಕೊಂಡು, ಬಟ್ ಅದರಿಂದ ಪರನೇ ನೋಡಿದ್ರೆ ಏನು ರಾಂಗಾಗೇನು ಅಂತ ಅನಿಸ್ಲಿಲ್ಲ. ಬಟ್ ಅದರ ಗುಡ್ ಫೀಲ್ ಅಷ್ಟೇ. ನಾವು ಅಂದ್ಕೊಂಡು ಕೂತ್ಕೊಂಡಿದ್ದೆ ಬೇರೆ, ಬಟ್ ಬೇರೆ ಥರನೇ ಇತ್ತು ಅದು. ತಣ್ಣೀರಲ್ಲಿ ಸ್ನಾನ ಮಾಡ್ದಂಗೆ ಇಲ್ಲ ಅಲ್ಲಿ.
ಆಕ್ಚುಲಿ ನಾನು ಹೇಳ್ಬೇಕಂದ್ರೆ ಮುಸ್ಲಿಮ್ಸು.
Okay sir.
But ಇದ್ರೂ ಅವ್ನು ಬಂದ, ನನ್ನ ಜೊತೆಗೆ ಬಂದ ಅವನು.
ಇವನ್ಗೋಸ್ಕರ ಆಲ್ರೆಡಿ ನಾವು ಬಂದಿರೋ. ಸರಿ, ಇವನು ಕುಡಿತಾನ ಅಂತ ಮಮ್ಮಿ ಹೇಳಿದ್ರು, ಕರ್ಕೊಂಡು ಹೋಗ್ಬೇಕು ಅಂತ. ನಾನು ಹೇಳಿದ್ಮೇಲೆ ಇವ್ರ ಮಮ್ಮಿ ಹೇಳಿದ್ರೆ.